ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಪ್ರಥಮವಾಗಿ ಎಲ್ಲ ನನ್ನ ನನ್ನ ರೈತರಂದ್ರೆ ದೇವರಂತೀನಿ ಯಾವತ್ತು. ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ. ಯಾಕಂತಂದ್ರ ತಾವೇ ಗುರುವಾರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಿರಿ. ಈ ಹೋರಾಟ ಗುರುವಾರದಿಂದ ಆಯ್ತಂತ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಬೆಂಗಳೂರು ಹೋಗುವಂತ ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರು ಹೋದ್ನೆ ಅವತ್ತು ನೇರವಾಗಿ. ಇವತ್ತು ನಾನು ಹನ್ನೊಂದುವರೆಗೆ ಟ್ರೈನ್ ಬಂತು, ಮನೆಗೆ ಹೋಗಿ ಜಳಕ ಮಾಡಿ ಸೀದಾ ಇಲ್ಲೇ ಬಂದೆ ನಾನು. ಈ ಒಂದು ನಿಮಗೆ ಬೆಂಬಲ ಕೊಡಬೇಕು, ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅಂತ ಅನ್ನುವಂತ ಕಾರಣಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನನಗೆ ಬಹಳ ಚಿನ್ನಪ್ಪಣ್ಣ ಆಗಿರ್ಬೋದು, ಗುರುಗಳಾಗಿರ್ಬೋದು, ಬಹಳ ಆತ್ಮೀಯರು ನನಗೆ. ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನೊಬ್ಬ ರೈತ, ಯಾವ ಉದ್ಯೋಗನೂ ನನಗಿಲ್ಲ, ಯಾವ ಸಣ್ಣ ಉದ್ಯೋಗನೂ ಇಲ್ಲ. ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು, ನನ್ನ ಜನ ಗುರುತಿಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುಡಚಿ ಮತಕ್ಷೇತ್ರ ಜನ ಇವತ್ತು ನನ್ನ ಎಂ- ಆಶೀರ್ವಾದ ಮಾಡಿ ಎಂ ಎಲ್ ಎ ಮಾಡುವಂತ ಕೆಲಸ ಮಾಡಿ. ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬ ತಗೊಂಡು ಅವ್ರು ಎ ಸಿ ರೂಮ್ದಾಗ ಕೂತಾರ. ಇವತ್ತು ನಾವು ರೈತರು ಬೀದಿ ಮ್ಯಾಗ ಕೂತಿದೀವಿ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಯಾವತ್ತಂದ್ರ, ಈ ದೇಶಕ್ಕ ಅನ್ನ ಕೊಡ್ತಕ್ಕಂತ ರೈತ ಇವತ್ತು ಬೀದಿ ಮ್ಯಾಗದಾನ, ಬೀದಿ ಮ್ಯಾಗದಾನ. ಅದಕ್ಕ ನಾನು ಜಾಸ್ತಿ ಹೆಚ್ಚು ಮಾತಾಡಕ್ ಹೋಗಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ ಗುರುಗಳು ಒಂದು ಮಾತು ಹೇಳಿದ್ರು, ನೀವು ಅಧಿವೇಶನದೊಳಗ ನಮ್ಮ ರೈತರ ಪರವಾಗಿ, ಕಬ್ಬಿನ ಪರವಾಗಿ. ನಾನು ಇದನ್ನ ಮೊನ್ನೆ ಒಂದು ಇಂಟರ್ವ್ಯೂದಾಗ ಮಾತಾಡಿ ನಾನು. ಬಟ್ ನೀವು ಆ ಇಂಟರ್ವ್ಯೂದಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವರು. ನಾನು ಅಸೆಂಬ್ಲಿಗೆ ಹೋಗಿ ಎರಡೂವರೆ ವರ್ಷ ಆಯ್ತು. ಈಗ ನಾನು ಒಳಗ್ ಕೂತ್ಕೊಂಡ ಕೇಳ್ತಿರ್ತೀನಿ ಮಾತುಗಳು, ಯಾವ ಭಾಗದ ಎಂ ಎಲ್ ಎ ಏನ್ ಮಾತಾಡ್ತಾರೋ, ಯಾವ ಭಾಗದ ಎಂ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದಿರಿ. ಇವತ್ತು ಹಾಸನ್ ಸೈಡ್ ಎಂ ಎಲ್ ಎಗಳ ತಮಗ ಅಡಿಕೆಗೆ ಸಂಬಂಧಪಟ್ಟಂಗೆ ಏನಾರ ಬತ್ತಂದ್ರ ಅವರ ಪಕ್ಷಾತೀತವಾಗಿನ ಎಲ್ಲರೂ ಎದ್ದು ನಿಂತ್ಕೋತಾರ.
ಆ ಕಡೆ ತೆಂಗಿನಕಾಯಿಗೆ ಸಂಬಂಧಪಟ್ಟಂಗ ಏನಾದ್ರೂ ಸಮಸ್ಯೆಗಳು ಬಂದು ಉಪ ಅಂತಂದ್ರ ಅವರು ಪಕ್ಷಾತೀತವಾಗಿನ ಎದ್ದು ನಿಂತ್ಕೊಂಡು ಅವರವರ ಪರವಾಗಿ ಮಾತಾಡುವಂತ ಮಾಡ್ತಾರ ಮಾತಾಡ್ತಾರ. ಆದ್ರ ಈ ಕಡೆ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ತಮಗೆಲ್ಲ ಸತ್ಯ, ಅದು ಸತ್ಯದ ನಿಮ್ಗೆ ಗೊತ್ತೈತಿ. ಏನ್ ಸತ್ಯ ಐತಪ್ಪ ಅಂತಂದ್ರ ಯಾರು ರಾಜಕಾರಣಿಗಳು ಅದಾರಲ್ಲ ಅವರ ಮಾಲೀಕರದಾರ. ಅದಕ್ಕ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ. ನಾನು ಇವತ್ತ ಸುಮ್ಮನೆ ನನ್ನೊಂದು ಒಂದು ರಿಕ್ವೆಸ್ಟ್, ನೀವು ಇವತ್ತು ಮುಗಿಸ್ಕೋತಿರೋ, ನಾಳೆ ಮುಗಿಸ್ಕೋತಿರೋ, ನಾಡ್ದು ಮುಗಿಸ್ಕೋತಿರೋ, ನನ್ನ ಪರವಾಗಿ ನಿಮಗ ಈ ಒಂದು ಈ ಧರಣಿಗೆ ಸಂಬಂಧಪಟ್ಟಂಗ ಏನಾದ್ರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು ಎರಡು ದಿವಸ ಇರ್ತೀರಿ, ನಿಮ್ಮ ಜೋಡಿ ಕೊಂಡುವಂತ ನಾನು ಕೆಲಸ ಮಾಡ್ತನೋ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗ ಅದಕ್ಕೆ ಸಂಬಂಧ ಪಡುವಂತ ಏನಾದ್ರೂ ನನಗೆ ನಿಮ್ಮ ಸೇವೆ ಮಾಡುವಂತ ಅವಕಾಶ ಸಿಕ್ಕರೂ ನೀವು ನನ್ನ ಕೇಳ್ರಿ. ನಾನು ಏನೂ ಇಲ್ಲದೆ ನನಗೆ ಮನಸ್ಸು ಬಹಳ ಹಸನದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತನೋ. ನಿಮಗ ಏನ್ ಬೇಕಾಗಿರ್ಬೋದು, ನಾ ಇದ ಇದೆ ಅಂತ ಹೇಳ್ತಾರೆ, ನೀವು ಏನೇ ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತನೋ. ಆ ದೇವ್ರು ನಿಮಗ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡೆ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ.